ನಮಸ್ಕಾರ ವೀಕ್ಷಕರೇ, POINT NEWSಗೆ ಸ್ವಾಗತ. ಏನು ಕರ್ನಾಟಕ ರಾಜ್ಯ ಗ್ರಾಮೀಣ ಗ್ರಂಥಪಾಲ ನೌಕರರ ಸಂಘದ ವತಿಯಿಂದ ಒಂದು ಪ್ರತಿಭಟನೆ ಮಾಡಲಾಗುತ್ತೆ. ಇದೀಗ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಲು ಮುಂದಾಗಿದ್ದಾರೆ. ಇದೀಗ ಸಂಘದ ಅಧ್ಯಕ್ಷರ ಅವ್ರನ್ನೇ ಕೇಳೋಣ. ಸರ್, ಏನ್ ನಿಮ್ ಬೇಡಿಕೆ ಇದೆ, ಯಾಕೊಂದು ಮನವಿ ಕೊಡ್ತಾರೆ?
ಕರ್ನಾಟಕ ರಾಜ್ಯಾದ್ಯಂತ ಒಟ್ಟು 6,000 ಗ್ರಾಮ ಪಂಚಾಯತಿ ಗ್ರಂಥಗಳು ಕಾರ್ಯ ನಿರ್ವಹಣೆ ಮಾಡ್ತಾ ಇದ್ದಾರೆ. ನಮ್ಮ 6,000 ಗ್ರಂಥಪಾಲಕರು ಕೂಡ ಕೆಲಸ ನಿರ್ವಹಣೆ ಮಾಡ್ತಾ ಇದ್ದಾರೆ. 2023ರಲ್ಲಿ ನಮಗೆ ಕನಿಷ್ಠ ವೇತನ ಜಾರಿ ಮಾಡಿದ್ದಾರೆ. ಆದರೆ ವೇತನ ಸರಿಯಾಗಿ ನಮಗೆ ಬರ್ತಾ ಇಲ್ಲ. 12,000ವನ್ನ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ, ಬಾಕಿ ಹಣವನ್ನು ಗ್ರಾಮ ಪಂಚಾಯತಿಗಳು ಕೊಡಬೇಕು ಅಂತಕ್ಕಂಥ ಆದೇಶ ಹಾಕಿದ್ರಿಂದ ಕೇವಲ 12,000 ರೂಪಾಯಿಗಳು ನಮಗೆ ಸಿಗ್ತಾ ಇದೆ. ಈಗ ಕನಿಷ್ಠ ವೇತನ ಸಿಗ್ತಾ ಇಲ್ಲ. ಆ 12,000 ರೂಪಾಯಿಗಳು ಕೂಡ ನಮಗೆ ಅಲ್ಲಿಂದ ಬಂದು ಒಂದು 2-3 ತಿಂಗಳು ಕಳೆದ ನಂತರ ಅಲ್ಲಿ ಕಿರುಕುಳ ಕೊಡ್ತಾ ಇದ್ದಾರೆ. ಯಾಕೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, PDOಗಳು ಅವರಿಂದ ಹಣ ಸಿಗ್ತಾ ಇಲ್ಲ. ಸೊ ನಮಗೆ ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮೇಲ್ವಿಚಾರಕರು ಈ ವೇತನ ಸಿಗದೇ ಇದ್ದ ಕಾರಣದಿಂದ ಡೆತ್ ನೋಟನ್ನು ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಇತ್ತೀಚೆಗೆ. ನಮ್ಮ RDPR ಇಲಾಖೆ ಅದಕ್ಕೆ ಯಾವುದೇ ರೀತಿ ಸ್ಪಂದಿಸದೆ, ಒಂದು ಅಧಿಕಾರಿಗಳು ಹೋಗಿ ಅದಕ್ಕೆ ವಿಸಿಟ್ ಕೊಡದೆ ಮಲತಾಯಿ ಧೋರಣೆ ಮಾಡಿದ್ದಾರೆ. ಅದರಿಂದ ನಮ್ಮ ಒಂದು ಆಶಯ ಏನು ಅಂತಂದ್ರೆ, ಇನ್ನು ಮುಂದಾದ್ರೂ ಈ ರೀತಿ ಆಗ್ತಕ್ಕಂಥ ಘಟನೆಗಳು ಜಾಸ್ತಿ ಇರೋದ್ರಿಂದ ಇನ್ನು ಮುಂದಿನ ದಿನಗಳಲ್ಲಿ ಪ್ರತಿ ತಿಂಗಳ 5ನೇ ತಾರೀಕು ಸಂಪೂರ್ಣ ಹಣವನ್ನ ಮೇಲ್ವಿಚಾರಕರ ಖಾತೆಗೆ ಜಮಾ ಪಡಿಸಬೇಕು ಅಂತ ಹೇಳಿ ನಮ್ಮ ಆಗ್ರಹ. ಅದಕ್ಕೋಸ್ಕರ ನಾವು ಈ ದಿವಸ ಸಾಂಕೇತಿಕ ಧರಣಿಯನ್ನ ಹಮ್ಮಿಕೊಂಡಿದ್ದೀವಿ. ಮುಂದಿನ ತಿಂಗಳು 8ನೇ ತಾರೀಕೊಳಗೆ ಈ ಒಂದು ಸಮಸ್ಯೆ ಬಗೆಹರಿದೆ ಹೋದ್ರೆ ನಾವು ಅಧಿವೇಶನದ ವೇಳೆಯಲ್ಲಿ ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿ.
ಏನು ಸರ್?
ಕೂಡ ಯಾವುದೇ RDPR minister Priyanka Kharge ಸಾಹೇಬರು ಒಂದು ಸ್ಟೇಟ್ಮೆಂಟ್ ಕೊಡಲಿಲ್ಲ, ಒಂದನ್ನ ದುಃಖ ಒಂದು ಇದನ್ನು ಮಾಡಲಿಲ್ಲ, ಅವರು ಯಾವುದೇ ಸ್ಟೇಟ್ಮೆಂಟ್ ಕೊಡಲಿಲ್ಲ. ಅದರಂತೆ ನಮ್ಮ ಕಮಿಷನರ್ ಆದಂಥ ಅರುಂಧತಿ ಮೇಡಮ್ ಕೂಡ ಯಾವುದಕ್ಕೆ ಒಂದು ಸ್ಪಂದನೆ ಮಾಡಲಿಲ್ಲ. ಅದೇ ಒಬ್ಬ ನೀರಗಂಟ ಆತ್ಮಹತ್ಯೆ ಮಾಡಿ ಅಂದ ಮಾಡ್ಕೊಂಡ ತಕ್ಷಣವೇ ಅವರಿಗೆ ಪ್ರತಿ ತಿಂಗಳ 5ನೇ ತಾರೀಕು ಪಗಾರವನ್ನು ಜಮಾ ಮಾಡಬೇಕು ಅಂತ ಆರ್ಡರ್ ಮಾಡ್ತಾರೆ. ಆದರೆ ಅವರಿಗೆ ಜೀವಕ್ಕೆ ಬೆಲೆ ಇದೆ, ನಮ್ಮ ಗ್ರಂಥಪಾಲಕರಿಗೆ ಜೀವಕ್ಕೆ ಬೆಲೆ ಇಲ್ವಾ?
ಹೌದು.
ಯಾರೇ ಒಬ್ರು ಗ್ರಂಥಪಾಲಕರು ತೀರ್ಕೊಂಡಾಗ ಯಾರೇ ಒಬ್ರು ಅಧಿಕಾರಿಗಳಾಗ್ಲಿ, ಮಿನಿಸ್ಟರ್ ಆಗಲಿ, ಸರ್ಕಾರ ವತಿಯಿಂದ ಯಾರಾದ್ರೂ ಏನಾದ್ರೂ ಒಂದಾದ್ರೂ ಏನಾದ್ರೂ ಸ್ಪಂದನೆ ಮಾಡಿದಾರಾ? ನೀವೇ ಹೇಳಿ.
ಮಾಡಿಲ್ಲ, ಮಾಡಿಲ್ಲ.
ಅದಕ್ಕಾಗಿ ದಯವಿಟ್ಟು ನಮ್ಗೆ ಈ ತರದಿಂದ ಈ ತರವಾಗಿ ನಾವು ಮಲ್ತಾಯಿ ಧೋರಣೆಯನ್ನ ತಾಳ್ತಾ ಇದ್ದಾರೆ ಅನ್ನೋ ಭಾವನೆ ನಮ್ಮಲ್ಲಿ ಹುಟ್ಟಿ ಈ ಒಂದು ಬೆಳಗಾವಿ ಜಿಲ್ಲೆಯಿಂದನೇ ನಾವು ಈ ಒಂದು ಹೋರಾಟವನ್ನು ಪ್ರಾರಂಭಿಸೋಣ ಅನ್ನೋ ಒಂದು ವಿಚಾರ ಇಟ್ಕೊಂಡು ನಿಮಗೆ ಮನವಿ ಪತ್ರವನ್ನು ಕೊಡಕ್ಕೆ ಬಂದಿದ್ದೀವಿ ಸರ್.
ನ್ಯಾಯ ಬೇಕು, ನ್ಯಾಯ ಬೇಕು.
ಏನ್ ಮಾಡ್ತಾರೆ ಗ್ರಾಮ ಪಂಚಾಯತಿ?
ಯಾರ ಆತ್ಮಹತ್ಯೆ ಗ್ರಂಥಾಲಯ ಅರಿವು ಕೇಂದ್ರ ಮೇಲ್ವಿಚಾರಕ.
ಯಾರಂದ್ರೆ?
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಆತ್ಮಹತ್ಯೆ ಭಾಗತಕ್ಕ ಆತ್ಮಹತ್ಯೆ ಭಾಗತಕ್ಕ.